Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಅದಕ್ಕೂ ಮುಂಚೆ ಈ ದೇಶ ಒಂದಾಗಿತ್ತು. ಸಾವಿರದ ಒಂಬೈನೂರ ನಲವತ್ತೇಳಕ್ಕೆ ಮುಂಚೆ ಪಾಕಿಸ್ತಾನ ಇತ್ತ? ಪಾಕಿಸ್ತಾನ ಇರಲಿಲ್ಲ. ಬಾಂಗ್ಲಾದೇಶ ಇತ್ತ? ಅದು ಇರಲಿಲ್ಲ. ಆದ್ರೆ ನಾವು ಕೂಡ ಸ್ವಾತಂತ್ರ್ಯ ಆದ್ವಿ. ಇವೆಲ್ಲ ಪ್ರಾಂತ್ಯಗಳನ್ನು ಸೇರಿ ಭಾರತ, ಹಿಂದೂಸ್ತಾನ ಅಂತ ಕರೆಯಲಾಗ್ತಿತ್ತು. ನಾನು ತಮ್ಮಲ್ಲಿ ಒಂದು ಪ್ರಶ್ನೆ ಮಾಡಲಿಕ್ಕೆ ಬಯಸ್ತೇನೆ. ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶ ಆದ್ಮೇಲೆ ಇವತ್ತಲ್ಲಿ waqf ಬೋರ್ಡ್ ಇದೆಯಾ? ಅದು ನಮ್ಮ ಭಾರತ ಆಗಿದ್ದಿದ್ದೆ ಅಲ್ವಾ? ಪಾಕಿಸ್ತಾನದಲ್ಲಿ waqf ಬೋರ್ಡ್ ಇಲ್ಲ, ಬಾಂಗ್ಲಾದೇಶದಲ್ಲಿ waqf ಬೋರ್ಡ್ ಇಲ್ಲ, ಹಿಂದೂಸ್ತಾನದಲ್ಲಿ ಯಾಕೆ? ಇದು ನಮ್ಮ ಪ್ರಶ್ನೆ, ಇದು ಮೂಲ ಪ್ರಶ್ನೆ ಆಗತ್ತೆ. ಓಕೆ, ಆದ್ರೂ ಆಗ್ಲಿ, ಇದನ್ನು ಕೊಟ್ಟವರು ಯಾರು? ಪ್ರಥಮ ಪ್ರಧಾನಮಂತ್ರಿ ಈ ಭಾರತ ದೇಶದ ನೆಹರೂರವರು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ waqf ಬೋರ್ಡ್ ಅನ್ನು ಕೊಡ್ತಾರೆ. ಯಾಕೆ ಕೊಡ್ತಾರೆ ಅಂತಂದ್ರೆ, ನಿಮ್ಮ ಕಬರಸ್ಥಾನಗಳನ್ನ ನೀವು ಭದ್ರ ಮಾಡ್ಕೊಳ್ಳಿ, ನಿಮ್ಮ ಮಸೀದಿಗಳನ್ನ ನೀವು ಭದ್ರ ಮಾಡ್ಕೊಳ್ಳಿ, ಆ ಜಮೀನುಗಳು ನಿಮ್ಮದು, ಇಂಥ ವಿಚಾರಗಳಿಗೆ ಕೊಡೋದು. ಆದ್ರೆ ಇದು ಇವತ್ತು ಎಲ್ಲಿಗೆ ಬಂದಿದೆ? ರೈತರ ಆಸ್ತಿಗಳನ್ನ ಕಿತ್ತುಕೊಳ್ಳುವ ಮಟ್ಟಕ್ಕೆ ಬಂದಿದೆ. ನಾನು ಮತ್ತೊಂದು ಪ್ರಶ್ನೆ ಕೇಳಬೇಕು. ಇದು ಹಿಂದೂಗಳಿಗೆ ಸಂಬಂಧಪಟ್ಟ waqf ಬೋರ್ಡ್ ಅಲ್ಲ, ಇದು ಒಂದು ಧರ್ಮಕ್ಕೆ ಸಂಬಂಧಪಟ್ಟ waqf ಬೋರ್ಡ್. ನೀವು ಹೇಳ್ತೀರಿ, ಯಾರು ಅಲ್ಲಾಹನ ಪ್ರಾರ್ಥನೆ ಮಾಡ್ತಾರೋ, ಆತನ ಅನುಯಾಯಿಗಳಾಗಿದ್ದಾರೋ ಅವರನ್ನ ಬಿಟ್ಟು ಬೇರೆಲ್ಲರೂ ಕೂಡ ಕಾಫೀರರು ಅಂತ ಹೇಳ್ತೀರಿ. ಕಾಫೀರರು ಅಂತಂದ್ರೆ ಏನು? ರಾಕ್ಷಸರು ಅಥವಾ ದೇವರಿಗೆ ಸಂಬಂಧ ಇಲ್ಲದಿದ್ದವರು, ಅವರೆಲ್ಲರೂ ಕಾಫೀರರು. ಕಾಫೀರರಿಂದ ನೀವು ಯಾವುದೇ ಗಿಫ್ಟ್ ತಗೊಳ್ಬಾರ್ದು.
ಅವರಿಂದ ಯಾವುದೇ ಬಹುಮಾನ ತಗೊಳ್ಬಾರ್ದು, ಅವರಿಂದ ಭಿಕ್ಷೆ ತಗೊಳ್ಬಾರ್ದು, ಈ ರೀತಿ ಎಲ್ಲ ಹೇಳ್ತೀರಿ. ಆದ್ರೆ ರೈತರ ಜಮೀನು ಯಾಕೆ ತಗೊಳ್ತಾ ಇದ್ದೀರಿ? ಕಾಫೀರಲ್ವಾ ಅವರು? ಕಾಫೀರರ ಭೂಮಿ ನಿಮಗೆ ಇಷ್ಟ ಅಲ್ವಾ? ಇದು ಕಾನೂನು ಬಾಹಿರವಾದ ಒಂದು waqf ಬೋರ್ಡ್ ಇದೆ. ಇದಕ್ಕೆ ಸಾವಿರದ ಒಂಬೈನೂರಲ್ಲಿ ಜನ್ಮ ಕೊಟ್ಟವರು congress ನವರು. ಇದನ್ನ ಅರ್ಥ ಮಾಡ್ಕೊಳ್ಬೇಕು. ನೆಹರು ಅವರ ಕಾಲ ಮುಗೀತು. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಶ್ರೀಮತಿ ಇಂದಿರಾ ಗಾಂಧಿ ಅವರು ಪ್ರಧಾನಮಂತ್ರಿ ಇರ್ತಾರೆ. ಅವರೇನ್ ಮಾಡ್ತಾರೆ, ಅವರನ್ನು ಓಲೈಕೆ ಮಾಡ್ಲಿಕ್ಕಾಗಿ ಅವರ ಆಸ್ತಿಗಳು ಎಲ್ಲೆಲ್ಲಿದೆಯೋ ಅದನ್ನೆಲ್ಲನೂ ಒಂದು ಆಸ್ತಿಗಳ ಸೆನ್ಸಸ್ ಮಾಡಿಸ್ತಾರೆ. ಅದಾದ ನಂತರ ಆ ಕಾಲದಲ್ಲಿ ಈ ರೀತಿ ವ್ಯವಸ್ಥೆಗಳಿರ್ಲಿಲ್ಲ. ಒಬ್ಬ ಅಧಿಕಾರಿ ಒಂದು ಹಳ್ಳಿಗೋ ಒಂದು ಪಟ್ಟಣಕ್ಕೋ ಒಂದು ತಾಲೂಕಿಗೆ ಹೋದ್ರೆ ಅಲ್ಲಿ ಅವನಿಗೆ ಇರ್ಲಿಕ್ಕೂ ಜಾಗ ಇರ್ತಾ ಇರ್ಲಿಲ್ಲ, ಯಾರ್ದೋ ಮನೆಯಲ್ಲಿ ಕುತ್ಕೊಳ್ಬೇಕಾಗಿತ್ತು. ಅದರ ಬದಲಾಗಿ ಅವ್ರೇನ್ ಮಾಡಿದ್ರು ಅಂದ್ರೆ ಒಂದು ಮಸೀದಿಯಲ್ಲಿ ಕುತ್ಕೊಂಡ್ರು. ಈ ಜಿ ತಾಲೂಕಿನಲ್ಲಿ ಅಥವಾ ಈ ಊರಿನಲ್ಲಿ ಎಷ್ಟೆಷ್ಟು ಭಕ್ತ ಇದು ಸಂಬಂಧಪಟ್ಟ ಜಾಗಗಳಿದೆ ಅನ್ನೋದನ್ನ ಪಟ್ಟಿ ಮಾಡಿದ್ರು. ಅವರಿಗೆ ಸರಿಯಾದ ಇದು ಸಿಗಲಿಲ್ಲ. ಕಾಟಾಚಾರಕ್ಕೆ ಮಾಡಿ ಅದನ್ನು ತಂದು ಕೊಟ್ಟರು. ಅದು ಇಡೀ ರಾಜ್ಯದಲ್ಲಿ ಏನಾಯ್ತು ಅಂತಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕಕ್ಕೆ ಅದನ್ನ ಆವತ್ತಿದ್ದ congress ಸರ್ಕಾರ ಗೆಜೆಟ್ ಮಾಡಿಬಿಡ್ತು. ಯಾವ ಜಮೀನುಗಳು ಇರ್ಲಿಲ್ವೋ ಅವು ಕೂಡ ಗೆಜೆಟ್ ನಲ್ಲಿ ಬಂದ್ಬಿಡ್ತಾವ. ಆದ್ರಿಂದಾಗಿ ಇವತ್ತು ಅವರದು ಲಕ್ಷಾಂತರ ಎಕರೆಗಳು ಜಾಗ ನಮ್ಮದು ಅಂತ ಹೇಳ್ತಾರೆ. ಇದಾದ ನಂತರ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ನರಸಿಂಹರಾಯರು ಪ್ರಧಾನಮಂತ್ರಿಗಳಿದ್ರು. ಮತ್ತೆ ಅವರಿಗೆ ಹೆಚ್ಚಿನ ಶಕ್ತಿಯನ್ನ ಕೊಟ್ಟರು. ಆ ಜಮೀನುಗಳನ್ನ ನಿಮಗೆ ಬೇರೆ ಯಾರು ಕಸ್ಕೊಳ್ಳದ ರೀತಿಯಲ್ಲಿ ನಿಮಗೆ ಕೊಡಿಸ್ತೇವೆ ಅಂತಕ್ಕಂಥ ವಾಗ್ದಾನವನ್ನ ಮಾಡಿದ್ರು. ಎರಡ್ ಸಾವಿರದ ಹದಿಮೂರರಲ್ಲಿ ಮನಮೋಹನ್ ಸಿಂಗ್ ಅವರಿದ್ರು. ಅದು ಎಲ್ಲಾ congress ನ ಅವಧಿಯಲ್ಲಾಗಿರ್ತಕ್ಕಂಥ ಅವಾಂತರಗಳನ್ನ ನಾನು ಪಟ್ಟಿ ಮಾಡಿ ಹೇಳ್ತಾ ಇರೋದು. ಸಾವಿರದ ಒಂಬೈನೂರ ಎರಡ್ ಸಾವಿರದ ಹದಿಮೂರರಲ್ಲಿ ಮನಮೋಹನ್ ಸಿಂಗ್ ಅವರು ಸರ್ಕಾರ ಈ waqf ಬೋರ್ಡ್ಗೆ ಪರಮಾಧಿ ಏನೋ ಪರಮಾಧಿಕಾರವನ್ನ ಕೊಟ್ಟು ಬಿಡ್ತಾರೆ. ಆ ಪರಮಾಧಿಕಾರ ಅಂದ್ರೆ ಏನು? ಕಾನೂನಿಗಿಂತ ಹೆಚ್ಚಿನ ಶಕ್ತಿ. ಇವತ್ತು ಪರಮಾಧಿಕಾರ ಇರಬೇಕಾಗಿದ್ದು ಕೇವಲ ಕೋರ್ಟ್ಗಳಿಗೆ ಮಾತ್ರ. ಕೋರ್ಟ್ಗಳ ಮಾತ್ರ ಪರಮಾಧಿಕಾರ.
ಒಂದು ಅಧಿಕಾರ ಅನ್ನೋದು ಯಾರಿಗಿರ್ಬೇಕು ಅಂತಂದ್ರೆ ಸರ್ಕಾರಕ್ಕೆ, ಪರಮಾಧಿಕಾರ ಯಾರಿಗಿರ್ಬೇಕು ಅಂದ್ರೆ ಕೋರ್ಟ್ಗಳಿಗೆ. ಯಾಕೆಂತಂದ್ರೆ ಸರ್ಕಾರವನ್ನು ಮೀರಿದ ವಿಚಾರಗಳಿಗೆ ಉತ್ತರ ಕೊಡ್ತಕ್ಕಂಥವು ಕೋರ್ಟ್ಗಳು. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನದ ಪರಿ. ಇಂಥದ್ರಲ್ಲಿ ಅವರಿಗೆ ಪರಮಾಧಿಕಾರವನ್ನ ಮನಮೋಹನ್ ಸಿಂಗ್ ಸರ್ಕಾರ ಕೊಟ್ಟಿತು. ಯಾವತ್ತೂ ತಿಳ್ಕೊಳ್ಳಿ, ಪರಮಾಧಿಕಾರ ಮತ್ತೊಂದು ರೀತಿಯಲ್ಲಿ ಹೇಳೋದಾದ್ರೆ ಅದು ಸರ್ವಾಧಿಕಾರ. ಈ ಸರ್ವಾಧಿಕಾರಿ ಪ್ರವೃತ್ತಿಯನ್ನ ಇವತ್ತಿನ ದಿವಸ waqf ಬೋರ್ಡ್ಗಳು ಪ್ರದರ್ಶನ ಮಾಡ್ತವೆ. ಈ ಉದ್ದೇಶದಿಂದಲೇ ಇವತ್ತು ಯಾವುದೇ ಆಸ್ತಿಯನ್ನ ಇದು ವಕ್ಫ್ಗೆ ಸಂಬಂಧಪಟ್ಟ ಆಸ್ತಿ ಅಂತೇಳಿ ಒಂದು ಸಾರಿ ಅವರು ಡಿಕ್ಲೇರ್ ಮಾಡಿದ್ರು, ನೋಟಿಸ್ ಕೊಟ್ರೆ ನೀವು ಕೋರ್ಟಲ್ಲೂ ಕೂಡ ನಿಮ್ಮದು ಏನು ನಡೆಯೋದಿಲ್ಲ. ನೀವು ಎಲ್ಲಿ ಹೋಗ್ಬೇಕು? waqf ಬೋರ್ಡಿನ ಮುಂದೆನೆ ಹೋಗಿ ನಿಮ್ಮ ದಾಖಲೆಗಳನ್ನ ಕೊಟ್ಟು ಕೇಳಬೇಕು, ಇದು ನನ್ನ ಆಸ್ತಿ. ಆದ್ರೆ ಒಪ್ಪೋದು ಬಿಡೋದು ಅವರಿಗೆ ಸಂಬಂಧಪಟ್ಟದ್ದು. ಈ ರೀತಿ ಇರೋದ್ರಿಂದ ನಮ್ಮ ಆಸ್ತಿಗಳನ್ನ ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ನಾವು ಕೇಳಬಹುದು, ಹೌದು ನನ್ನ ಆಸ್ತಿ ಇದು, ನನ್ನ ತಾತ ಮುತ್ತಾತರು ಅಜ್ಜರ ಕಾಲದಿಂದ ನಮ್ಮದಿದೆ, ಆದ್ದರಿಂದ ಇದು ನನ್ನ ಆಸ್ತಿ, ಎಲ್ಲ ದಾಖಲೆಗಳು ನನ್ನ ಹತ್ರ ಇದೆ ಅಂತ ನಾವು ಹೇಳ್ಬೋದು. ಆದ್ರೆ ಅವರನ್ನ ನಾವು ದಾಖಲೆಗಳು ಕೇಳೋಂಗಿಲ್ವಂತೆ, ದಾಖಲೆಗಳು ಕೂಡ ಕೇಳೋಂಗಿಲ್ಲ. ಯಾಕೆಂದ್ರೆ ಇದು ಗೆಜೆಟ್ ನಲ್ಲಿ ನಿಮ್ಮ ಸರ್ವೆ ನಂಬರ್ಗಳಿದೆಯೇ ಹೊರತು ಯಾವ ಪೇಪರ್ ಅಲ್ಲೂ ಅವ್ರ ಹತ್ರ ಸರ್ವೆ ನಂಬರ್ಗಳು ಇಲ್ಲ, ಅವ್ರ ಹತ್ರ ಯಾವ ದಾಖಲೆಗಳು ಇಲ್ಲ. ಆದ್ರೆ ದಾಖಲೆಗಳು ನೀವು ಕೇಳಂಗಿಲ್ಲ, ಇದು ಪ್ರಶ್ನಾತೀತ. ಈ ರೀತಿ ಈ waqf ಬೋರ್ಡ್ ಇವತ್ತು ಸರ್ಕಾರಿ ಪ್ರವೃತ್ತಿ ಇದು ಏನೋ ಸರ್ವಾಧಿಕಾರವನ್ನ ಮೆರೀತಾ ಇದೆ. ಇದಕ್ಕೆ ಕಾರಣ ಈ congress ಇನ ದುರಾಡಳಿತ, ಓಲೈಕೆಯ ರಾಜಕಾರಣದಿಂದ ಇವತ್ತು ಈ ಪರಿಸ್ಥಿತಿಗೆ ಬಂದಿರತಕ್ಕಂಥದ್ದು. ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲ ಹೊರಗಡೆ ಬಂದ ಮೇಲೆ ಒಂದು ತೀರ್ಮಾನಕ್ಕೆ ಬಂದರು. ಹೇಳಿದ್ರು, ನಾಳೆಯಿಂದನೇ ನನ್ನ ಆದೇಶ ಇದೆ, ನಿಮ್ಮ ಆರ್ ಟಿ ಸಿಯಲ್ಲಿ ಹನ್ನೊಂದನೇ ಕಾಲಂನಲ್ಲಿ ಬಂದಿರತಕ್ಕಂಥ waqf ಅನ್ನೋದನ್ನ ನಾವು ತೆಗೆದು ಬಿಡ್ತೀವಿ ಅಂತಂದ್ರು. ಬಹಳ ಸಂತೋಷ, ತೆಗೆದು ಬಿಡಿ. ನಾನು ಒಂದು ಪ್ರಶ್ನೆ ಮಾಡ್ತೇನೆ ಅವ್ರಿಗೆ. ರೈತರು ಇವತ್ತಿನ ದಿವಸ ಸಾಲ ಪಡೀತಾರೆ ಬ್ಯಾಂಕ್ಗಳಲ್ಲಿ. ಸಾಲ ಪಡೆದ ಆದ್ಮೇಲೆ ನಿಮಗೆ ಸಮಯಕ್ಕೆ ಕಟ್ಟಲಿಕ್ಕೆ ಆಗ್ಲಿಲ್ಲ, ನೋಟಿಸ್ ಕೊಡೋದು ಸಹಜ. ಬ್ಯಾಂಕ್ನ ಅಧಿಕಾರಿ ನೋಟಿಸ್ ಕಳಿಸ್ತಾರೆ ನಿಮಗೆ, ನೀವು ಹೋಗಿ ರಿಕ್ವೆಸ್ಟ್ ಮಾಡ್ತೀರಿ, ಸ್ವಾಮಿ ಬೆಳೆ ನಾಶ ಆಗಿದೆ, ಈ ಸಾರಿ ನನಗೆ ಹಣ ಬಂದಿಲ್ಲ, ಒಂದು ಸ್ವಲ್ಪ ಸಮಯ ಕೊಡಿ, ಮುಂದಿನ ಸ್ವಲ್ಪ ದಿನಗಳಲ್ಲಿ ಕಟ್ತೇವೆ. ಓಕೆ ಆಯ್ತು ಬಿಡಿ ಅಂತೇಳಿ ನೋಟಿಸ್ ಅನ್ನು ವಾಪಸ್ ತಗೊಳ್ತಾರೆ. ಅಲ್ಲಿಗೆ ನೀವು ಲೋನ್ ಕಟ್ಟಂಗಿಲ್ವಾ? ಲೋನ್ ಕಟ್ಟಲೇಬೇಕಲ್ಲ. ಆದ್ರೆ ಬಡ್ಡಿ ಚಕ್ರ ಬಡ್ಡಿ ಹಾಕಿ ನಿಮ್ಮ ಹತ್ರ ಲೋನನ್ನ ವಸೂಲಿ ಮಾಡೇ ಮಾಡ್ತಾರೆ. ಅದೇ ರೀತಿ ಮುಖ್ಯಮಂತ್ರಿಗಳು ಹನ್ನೊಂದನೇ ಕಾಲಮಿಂದ ತೆಗೆದು ಬಿಡಿ ಅಂತ ಹೇಳಿದ್ದಾರೆ ಹೊರತು ನಿಮ್ಮ ಈ ಆಸ್ತಿಯನ್ನ ಅವರದೇ ಸ್ವಂತ ಕೈ ಬಿಟ್ಟು ಬಿಡಿ ಅಂತ ಹೇಳಿಲ್ಲ. ಇದು ಕೈ ಬಿಡಬೇಕಂತಂದ್ರೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ಗೆಜೆಟ್ ಅನ್ನ ವಾಪಸ್ ಪಡೀಬೇಕು. ಗೆಜೆಟ್ ಅನ್ನು ವಾಪಸ್ ಪಡೆಯಲಿಲ್ಲ ಅಂದ್ರೆ ಮತ್ತೆ ಬಡ್ಡಿ ಚಕ್ರ ಬಡ್ಡಿ ಯಾವ ರೀತಿ ವಸೂಲಿ ಬ್ಯಾಂಕ್ನವ್ರು ಮಾಡ್ತಾರೋ ಅದೇ ರೀತಿ ಇವತ್ತಲ್ಲ ನಾಳೆ ಇದೇ ಪರಿಸ್ಥಿತಿಯನ್ನ ನಾವು ಎದುರಿಸಬೇಕಾಗ್ತದೆ. ಇದನ್ನ ಇವರು ಅರ್ಥ ಮಾಡ್ಕೊಳ್ಬೇಕು, ನಾವು ಅರ್ಥ ಮಾಡ್ಕೊಳ್ಬೇಕು. ಇವರು ನಮ್ಮ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಾನು ಬಹಳ ಸಾರಿ ಹೇಳ್ತೇನೆ, ಓಲೈಕೆ ರಾಜಕಾರಣ ಮಾಡಿ ವೋಟ್ ಬ್ಯಾಂಕ್ಗಾಗಿ ಇವತ್ತು ನಮ್ಮ ರಾಷ್ಟ್ರ ಮತ್ತು ರಾಜ್ಯವನ್ನ ಹಾಳು ಮಾಡ್ತಕ್ಕಂಥ ಕೆಲಸವನ್ನ ಈ congress ಮಾಡ್ತಾ ಇದೆ. ಸ್ವಾಮೀಜಿಗಳು ಒಂದು ಮಾತನ್ನ ಹೇಳಿಬಿಟ್ರು, ಇವತ್ತು ಸಂವಿಧಾನ ನಮಗ ನಾವೇ ಒಪ್ಪಿಸಿಕೊಂಡ ದಿನ, ಸ್ವತಂತ್ರ ಬಂತು ಅಂತ. ಆದ್ರೆ ರೈತರಿಗೆ ಈಗ ಸ್ವತಂತ್ರ ಬಂದಿಲ್ಲ, ಸ್ವತಂತ್ರವನ್ನ ಕಿತ್ತುಕೊಳ್ಳಲಾಗ್ತಾ ಇದೆ. ಸ್ವಾಮೀಜಿ ಹೇಳಿದ ಮಾತು ಒಂದಿದೆ, ಯಾರು ಈ ರೀತಿಯ ದ್ರೋಹ ಮಾಡ್ತಾರೋ ಅವರಿಗೆ ಓಟಿನ ಹಕ್ಕನ್ನೇ ಕಿತ್ಕೊಳ್ಬಿಡ್ಬೇಕು ಅಂತ. ಸರ್, ನನ್ನ ಪ್ರಕಾರ ಇದು ಸ್ವಲ್ಪ ಕಷ್ಟದ ಕೆಲಸ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದನ್ನ ಮಾಡೋದು ಅಷ್ಟು ಸುಲಭವಾದ ಕೆಲಸ ಆಗೋದಿಲ್ಲ. ಆದ್ರೆ ತಾವು ಕೊಟ್ಟಿರ್ತಕ್ಕಂಥ ಈ ಮಾತಿದೆಯಲ್ಲ, ಇನ್ನು ಮುಂದೆ ಬಹಳ ಚರ್ಚಿತವಾದ ವಿಷಯ ಆಗ್ಬೋದು. ಇದು ಚರ್ಚೆಗೆ ಬರ್ಬೋದು ಇನ್ನು ಮೇಲೆ, ಇದು ಹೋರಾಟಗಳು ನಡೀಬಹುದು. ಯಾಕೆಂತಂದ್ರೆ ಯಾರೋ ಹೇಳ್ತಾ ಹೇಳಿದ್ರು, ನಾವೊಂದು ದೊಡ್ಡ ಮನೆ ಒಂದು ಊರಿನಲ್ಲಿ ಕಟ್ಟಿರ್ಬೋದು, ನಾನು ಒಳ್ಳೆಯವನಾಗಿದ್ರೆ ನನ್ನ ಪಕ್ಕದ ಪರಿಸರದವರು ಎಲ್ಲರೂ ಒಳ್ಳೆಯವರೇ ಆಗಿದ್ರೆ ನನಗೂ ಕ್ಷೇಮ, ಅವ್ರಿಗೂ ಕ್ಷೇಮ. ಒಂದು ಸಮಯ ನಾನು ಕೆಟ್ಟವನಾಗಿ ಆ ಪರಿಸರದಲ್ಲಿ ಇರತಕ್ಕಂಥವ್ರು ಎಲ್ಲರೂ ಒಳ್ಳೆಯವರಾಗಿದ್ರೆ ಮೊದಲು ನನಗೆ ತೊಂದರೆ. ಯಾಕೆಂದ್ರೆ ನಾನು ಸ್ವಲ್ಪ ಸರಿ ಇಲ್ವಲ್ಲ, ಅದಕ್ಕೆ ಅವರೆಲ್ಲ ಸೇರಿ ನನಗೆ ತೊಂದರೆ ಕೊಡ್ತಾರೆ. ಇಲ್ಲ ಅಂತಂದ್ರೆ ಪರಿಸರದಲ್ಲಿ ಇರ್ತಕ್ಕಂಥ ನಾನೊಬ್ಬನು ಒಳ್ಳೆಯವನಾಗಿದ್ದು ಅವರೆಲ್ಲರೂ ಸರಿ ಇಲ್ಲದೆ ಇದ್ರೆ ಆವಾಗಲೂ ನನಗೆ ತೊಂದರೆ. ಯಾಕೆಂದ್ರೆ ಅವರೆಲ್ಲ ಸೇರಿ ನಮಗೆ ತೊಂದರೆ ಮಾಡ್ತಾರೆ. ಈಗ ಪರಿಸ್ಥಿತಿ ಅಲ್ಲಿಗಾಗಿದೆ, ಮುಂದೇನಾಗ್ತದೋ ಗೊತ್ತಿಲ್ಲ. ಇದು ಸರ್ಕಾರಗಳ ಕ್ರಮಗಳನ್ನ ಅನುಸರಿಸಿರ್ತಕ್ಕಂಥ ವಿಚಾರ. ಆದ್ರೆ ನಾನು ಒಂದನ್ನು ಹೇಳ್ತೇನೆ, ಈ ಓಲೈಕೆ ರಾಜಕಾರಣ ವ್ಯವಹಾರ ನಾನು ಪದೇ ಪದೇ ಹೇಳ್ತಿರ್ತೀನಿ, ಸಿದ್ದರಾಮಯ್ಯನವರ ನಡೆ ಯಾವಾಗಲೂ ಕೂಡ ಹೊರಗೆ ಬಸಪ್ಪನ ರೀತಿ.
ಸಿದ್ದರಾಮಯ್ಯ ಯಾವಾಗಲೂ ಕೂಡ ಹೊರಗಡೆ ಬಸಪ್ಪ, ಒಳಗಡೆ ವಿಷಪ್ಪ. ಈ ಕಾರಣದಿಂದ ಅವರು ನಂಬಿಕೆಗೆ ಅರ್ಹರಲ್ಲ. ಆದ್ರಿಂದ ಯಾವ ಸಂದರ್ಭದಲ್ಲಿ ಏನು ಬೇಕಾದರೂ ಮಾಡಬಹುದು. ಈ ರೀತಿ ದಲಿತರನ್ನ ವಂಚಿಸ್ತಕ್ಕಂಥ, ರೈತರನ್ನ ವಂಚಿಸ್ತಕ್ಕಂಥ ಎಲ್ಲ ಚಟುವಟಿಕೆಗಳಲ್ಲೂ ಇವತ್ತು ಅವರು ಪ್ರಥಮ ಸ್ಥಾನದಲ್ಲಿ ನಿಂತಿದ್ದಾರೆ. ಆದ್ದರಿಂದ ನಾವು ಎಚ್ಚರಿಕೆಯಿಂದಿರಬೇಕು. ಮಠಮಾನ್ಯಗಳ ಎಲ್ಲ ಇವರನ್ನ ಜೊತೆಯಲ್ಲಿ ತಗೊಂಡು ನಮ್ಮ ಹೋರಾಟವನ್ನ ನಾವು ಭದ್ರಗೊಳಿಸ್ಕೊಳ್ಬೇಕು, ಒಚ್ಚು ಹೋರಾಟ ಮಾಡಬೇಕು. ನೀವು ನೋಡಿ, ನಾನು ಬಿಜಾಪುರಕ್ಕೆ ಹೋಗಿದ್ದೆ. ಹನ್ನೊಂದನೇ ಶತಮಾನದ ಮಠಮಾನ್ಯದ ಆಸ್ತಿಯನ್ನು ಕೂಡ waqf ಬೋರ್ಡ್ನಲ್ಲಿ ಇದು ನಮ್ಮ ಆಸ್ತಿ ಅಂತ ಘೋಷಣೆ ಮಾಡ್ಕೊಂಡಿದ್ದಾರೆ. waqf ಬಂದಿದ್ದ ಯಾವಾಗ? ಸಾವಿರದ ಒಂಬೈನೂರ ಐವತ್ತ ನಾಲ್ಕರಲ್ಲಿ. ಹನ್ನೊಂದನೇ ಶತಮಾನದಲ್ಲಿ ನಿಮ್ಮ waqf ಬೋರ್ಡ್ ಇತ್ತ? ಹೆಂಗೆ ಆ ಆಸ್ತಿಯನ್ನು ನೀವು ತಗೊಂಡು? ವಿರಕ್ತ ಮಠ ಅದಾದ್ಮೇಲೆ ಪತ್ರಿಕೆಯಲ್ಲಿ ಬಂದ್ಬಿಡ್ತದು. ಪತ್ರಿಕೆಯಲ್ಲಿ ಬಂದ ಮೇಲೆ ಸುಮಾರು ಜನ ಮಠಮಾನ್ಯದ ಗುರು ಹಿರಿಯರು ಹೋಗಿ, ಅರೆ ನಮ್ಮ ಪರಿಸ್ಥಿತಿ ಏನಾಗಿದೆಯೋ ನೋಡ್ಕೊಳ್ಳೋಣ ಅಂತ ಹೇಳಿ ಹೋಗಿ ಅವರು ಕೂಡ ಪಾಣಿ ತೆಗೆಸಿದ್ರು. ಪಾಣಿ ತೆಗೆಸಿದ ಮೇಲೆ ಗೊತ್ತಾಯ್ತು ಎರಡು ವರ್ಷದ ಹಿಂದೆ ಅವ್ರದ್ದು ಕೂಡ waqf ಹೋಗಿದೆ. ನಿಮ್ ಮಠ ಇನ್ನೂ ಉಳ್ಕೊಂಡಿದೆ ಅಂತ ಕಾಣುತ್ತೆ ನನಗೆ. ವಿಧಾನಸೌಧನೂ ಬರ್ಕೊಂಡಿದ್ದಾರೆ. ಮೋಸ್ಟ್ಲಿ ಫ್ರೀಡಂ ಪಾರ್ಕು ಹೋಗಿರ್ಬೇಕನ್ನೋ ಗೊತ್ತಿಲ್ಲ, ತೆಗಿಸ್ಬೇಕದನ್ನ. ಈ ರೀತಿಯ ಪರಿಸ್ಥಿತಿ ಇವತ್ತು ರಾಜ್ಯದಲ್ಲಿದೆ. ನಮ್ಮ ಒಗ್ಗಟ್ಟಿನ ಹೋರಾಟ ಇದಕ್ಕೆ ಉತ್ತರ ಕೊಡಬಹುದು. ಆ ಕಾರಣದಿಂದ ನಾವೆಲ್ಲರೂ ಕೂಡ ಸಶಕ್ತರಾಗಿ ಇದನ್ನ ಹೋರಾಡೋಣ. ರೈತರಿಗೆ ಮತ್ತೆ ಮಠಮಾನ್ಯಗಳಿಗೂ ಉಳಿದವರೆಲ್ಲರಿಗೂ ಕೂಡ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನ ನಾವೆಲ್ಲ ಸೇರಿ ಮಾಡೋಣ ಅಂತೇಳಿ ಹೇಳಿ ನನ್ನನ್ನು ಕರೆಸಿ ಎರಡು ಮಾತಾಡಲಿಕ್ಕೆ ತಮ್ಮ ಮುಂದೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಸಂಘದ ಎಲ್ಲ ಹಿರಿಯರಿಗೂ ಸ್ವಾಮೀಜಿಗಳಿಗೂ ಮತ್ತೆ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ನಮಸ್ಕಾರ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.